ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಆ್ಯಂಡ್ ಇವತ್ತು ನಾನು ಬೆಳಿಗ್ಗೆ ಐದು ಐವತ್ತಿಗೆ ಎದ್ದೊಳ್ದೆ. ಆ್ಯಂಡ್ ಎದ್ಬಿಟ್ಟು ಸ್ವಲ್ಪ ಹೊತ್ತು ಫೋನ್ ನೋಡಿದೆ. ಅದೊಂದು ಕೆಟ್ಟ ಅಭ್ಯಾಸನ ಸ್ಟಾಪ್ ಮಾಡಬೇಕು. ಫೋನ್ ನೋಡಾದ್ಮೇಲೆ ಸ್ವಲ್ಪ ಲೈಕ್ ಬೆಡೆಲ್ಲ ಅರೇಂಜ್ ಮಾಡಿ ಇವಾಗ ನಾನು Workout ಮಾಡೋಕ್ಕೆ ಡ್ರೆಸ್ಅಪ್ ಆಗಿದ್ದೀನಿ. ಆ್ಯಂಡ್ ಯಾ, ನಾನು Workout ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಮತ್ತೆ. ನಾನು ಮುಂಚೆ Workout ಮಾಡ್ತಿದ್ದೆ, ಅಂದರೆ ಪ್ರೀವಿಯಸ್ಲಿ ನಾನು ಸ್ಟಾಪ್ ಮಾಡಿದ್ದು ಪ್ರಾಬಬ್ಲಿ ಸೆಪ್ಟೆಂಬರಲ್ಲಿ ಅನ್ಕೊತೀನಿ. ಟೂ ತೌಸಂಡ್ ಟ್ವೆಂಟಿ ತ್ರೀ ಸೆಪ್ಟೆಂಬರಲ್ಲಿ ನಾನು Workout ಮಾಡೋದು ಸ್ಟಾಪ್ ಮಾಡಿದೆ. Because ನನಗೆ ಸ್ವಲ್ಪ ಹೆವಿ ವೇಟ್ ಲಿಫ್ಟ್ ಮಾಡಿಬಿಟ್ಟು ಲೆಫ್ಟ್ ಸೈಡ್ ತುಂಬಾ ಪ್ರೆಷರ್ ಹಾಕಿದ್ದಕ್ಕೆ ನನಗೆ ಇಲ್ಲಿ ಕಾಸ್ಟೋಕಾಂಡ್ರೈಟಿಸ್ ಆಗಿತ್ತು. ಸೊ ಡಾಕ್ಟರ್ ಹೇಳಿದರು ಯಾವುದೇ ಎಕ್ಸಸೈಸ್ ಮಾಡಬಾರ್ದು ಅಂತ. ಸೊ ನಾನು ಲಾಸ್ಟ್ ಸೆಪ್ಟೆಂಬರಿಂದ ಇವಾಗಿನವರೆಗೂ ರೆಸ್ಟ್ ತೊಗೊಂಡಿದ್ದೀನಿ. ಇವಾಗ ಇವಾಗ ಹೀಲ್ ಆಗ್ತಿದೆ. ಸೊ ಮತ್ತೆ ಲೈಟಾಗಿ ಎಕ್ಸಸೈಸ್ ಸ್ಟಾರ್ಟ್ ಮಾಡ್ಕೊಂಡೆ. ಇನ್ನೊಂದು ಮೇನ್ ರೀಸನ್ ಏನಕ್ಕೆ ಎಕ್ಸಸೈಸ್ ಸ್ಟಾರ್ಟ್ ಮಾಡ್ಕೊಂಡಿದ್ದು ಅಂದ್ರೆ, ನಾನು ಹಾಸ್ಪಿಟ್ಲಲ್ಲಿ ರೀಸೆಂಟ್ಲಿ ನಾನು ವೇಟ್ ಚೆಕ್ ಮಾಡಿದೆ. ಒಂದು ತಿಂಗಳಲ್ಲಿ ಮೂರು ಕೆ ಜಿ ಜಾಸ್ತಿ ಆಗಿದ್ದೀನಿ. ಸೊ ಅನ್ಹೆಲ್ತಿ ಅನಿಸ್ತು ಒಂದು ತಿಂಗಳಲ್ಲಿ ಮೂರು ಕೆ ಜಿ ವೇಟ್ ಗೇನ್ ಆಗೋದು. ಯಾವುದೋ ಲೈಕ್ ಬೇರೆ ಏನು ಸೀರಿಯಸ್ ಆಗಿ ಕಂಡೀಷನ್ಸ್ ಇಲ್ಲ, ಬಟ್ ತುಂಬ ತಿಂತಾ ಇದ್ದೀನಿ. <laughs> ಸೊ ತುಂಬ ತಿನ್ನೋದ್ರಿಂದ ವೇಟ್ ಗೇನ್ ಆಗಿದ್ದೀನಿ. ಸೊ ಇವಾಗ ಕರಗಿಸ್ಬೇಕು, ಹೊಟ್ಟೆ ಅಲ್ದಿರ ಫುಲ್ ಬಾಡಿಯಲ್ಲಿರೋ ಕೊಬ್ಬನ್ನ ಕರಗಿಸ್ಬೇಕು, I mean ಫ್ಯಾಟ್ನ ಕರಗಿಸ್ಬೇಕು. <laughs> ಸೊ ಫ್ಯಾಟ್ ಅನ್ ಫ್ಯಾಟ್ ಕರಗಿಸೋದು ಅಲ್ದಿರ ನನಗೆ ಸ್ವಲ್ಪ ಮಸಲ್ ಟ್ರೈನಿಂಗ್ ಕೂಡ ಮಾಡಬೇಕು. ಸೊ ನಾನು ಕಾರ್ಡಿಯೋ ವರ್ಕೌಟ್ಸ್ಗಿಂತ ನಾನು ಜಾಸ್ತಿ ಮಸಲ್ ಟ್ರೈನಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀನಿ. ಸೊ ಇಂಟರ್ನಲಿ ಕೂಡ ನನಗೆ ಒಂಥರ ಸ್ಟ್ಯಾಮಿನಾ ಕಮ್ಮಿ ಆಗೋದು, ವೀಕ್ ಅನ್ಸೋದು ಅನಿಸ್ತಿತ್ತು. ಸೊ Workout ಮತ್ತೆ ಸ್ಟಾರ್ಟ್ ಮಾಡ್ಕೊಂಡ್ರೆ ಎಲ್ಲ ಒಳಗಡೆಯಿಂದನೂ ಎನರ್ಜೈಸ್ಡ್ ಆಗಿ ಫುಲ್ ದಿನ ಸ್ವಲ್ಪ ಫ್ರೆಶ್ ಆಗಿ ಇರುತ್ತೆ ಅಂತ. ಸೊ ಇವಾಗ ಕರೆಂಟ್ಲಿ ನಾನು ಮೂರ್ ದಿನದಿಂದ Workout ಮಾಡ್ತಾ ಇದ್ದೀನಿ. ಮೂರ್ ದಿನ ಅಲ್ಲ, ಸಾರಿ, <laughs> ಎರಡ್ ದಿನ ಹಿಂದೆ ಸ್ಟಾರ್ಟ್ ಮಾಡಿದ್ದು, ಇವತ್ತು ಮೂರನೇ ದಿನ. ಸೊ ಇವತ್ತು ಫಸ್ಟ್ ದಿನ ನಾನು ಲೋವರ್ ಬಾಡಿ Workout ಮಾಡಿದೆ, ನಿನ್ನೆ ನಾನು ಆಬ್ಸ್ ಮಾಡಿದೆ, ಇವತ್ತು ನಾನು ಆರ್ಮ್ಸ್ ಮಾಡ್ತಾ ಇದ್ದೀನಿ. ಸೊ ಆರ್ಮ್ಸ್ ಒಂದೇ ಮಾಡೋದು ಇವತ್ತು, ಬೇರೆ ಏನು ಮಾಡೋಕ್ ಹೋಗಲ್ಲ. Because ನಾನು ತುಂಬಾ ದಿನ ಆದ್ಮೇಲೆ Workout ಸ್ಟಾರ್ಟ್ ಮಾಡಿದ್ದಕ್ಕೆ ಲೋವರ್ ಬಾಡಿ ಮತ್ತೆ ಆಬ್ಸ್ ತುಂಬಾನೇ ನೋವಾಗ್ತಿದೆ. Because ಲೈಟಾಗಿ ಮಾಡಿದ್ರು ತುಂಬಾನೇ ನೋವಾಗ್ತಿದೆ. ಇಷ್ಟು ದಿನ ಯಾವುದು ಫಾರ್ಮ್ ಆಫ್ ಎಕ್ಸಸೈಸ್ ಇರಲಿಲ್ಲ, ವಾಕಿಂಗ್ ಬಿಟ್ಟು ಯಾವುದು ಫಾರ್ಮ್ ಆಫ್ ಎಕ್ಸಸೈಸ್ ಇಲ್ಲದೆ ಇರೋದಕ್ಕೆ ಯಾವ್ಯಾವ ಮಸಲ್ ಮೇಲೆ ನಾನು ಫೋಕಸ್ ಮಾಡಿ Workout ಮಾಡಿದ್ನೋ ಎಲ್ಲ ಮಸಲ್ಲು ಕ್ರ್ಯಾಂಪ್ ಆಗ್ತಿದೆ. ಸೊ ಇವತ್ತು ಜಸ್ಟ್ ಆರ್ಮ್ಸ್ ಮಾಡಿಬಿಟ್ಟು ನಾಳೆ ರೆಸ್ಟ್ ತಗೊಂತೀನಿ. ಇವಾಗ ನಾನು Workout ಮಾಡಾದ್ಮೇಲೆ ಬೇಗ ಬೇಗ ಸ್ನಾನ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಮಾಡೋಕ್ಕಾಗಲ್ಲ, ಹಾಸ್ಪಿಟ್ಲ್ಗೆ ಹೋಗಿ ಬಂದು ಪ್ರಾಬಬ್ಲಿ ಬ್ರೇಕ್ಫಾಸ್ಟ್ ಮಾಡ್ತೀನಿ. ಅಲ್ಲಿವರೆಗೂ ನನಗೆ ಹೊಟ್ಟೆ ಹಸಿತಾ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಮನೇಲಿದ್ದಿದ್ರೆ ಅಮ್ಮ ಬ್ರೇಕ್ಫಾಸ್ಟ್ ಮಾಡ್ತಿದ್ರು, ಹೆಂಗೋ ಮಾಡ್ಕೊಂಡ್ಬಿಡ್ತಿದ್ದೆ. ಬಟ್ ಇವಾಗ ನಾನೇ ಬ್ರೇಕ್ಫಾಸ್ಟ್ ಮಾಡ್ಕೋಬೇಕು, ಇಲ್ಲ ಆಚೆ ಬ್ರೇಕ್ಫಾಸ್ಟ್ ಮಾಡಬೇಕು. ನಾನು ರೆಕಾರ್ಡ್ ಮಾಡದೇ ಇದ್ದಿದ್ರೆ ಬೇಗನೆ Workout ಸ್ಟಾರ್ಟ್ ಮಾಡ್ತಿದ್ದೆ, ಬಟ್ ರೆಕಾರ್ಡ್ ಮಾಡಬೇಕಾಗಿತ್ತು, ಸೊ ಸೊ ಸ್ವಲ್ಪ ತಡ ಆಗುತ್ತೆ. ಸೊ Workout ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಗ್ರೀನ್ ಟೀನ ಪ್ರಿಪೇರ್ ಮಾಡ್ಕೊತೀನಿ. ನಾನು ಗ್ರೀನ್ ಟೀ ಕೂಡ ಕುಡಿತಿದ್ದೆ Workout ಮಾಡೋವರೆಗೂ, ಅದಾದಮೇಲೆ ನಿಲ್ಲಿಸ್ಬಿಟ್ಟೆ. ಇವಾಗ ಮತ್ತೆ ರೀಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟೊತ್ತು ಯಾಕೆ ಕಾದೆ ಅಂದರೆ ಗ್ರೀನ್ ಟೀ ಮಾಡೋಕ್ಕೆ ಈ ಡಿಸ್ಪೆನ್ಸರಲ್ಲಿ ನೀರು ಬಿಸಿ ಆಗೋದು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಅದಕ್ಕೆ ಕಾಯ್ತಾ ಇದ್ದೆ ಸ್ವಲ್ಪ ಬಿಸಿ ಆಗಲಿ ಅಂತ. ಇದು ಟೂ ಮಿನಿಟ್ಸ್ ಆಗುತ್ತೆ ಇದು ಪ್ರಿಪೇರ್ ಆಗೋಕ್ಕೆ. ಅಂದರೆ ಹಿಂಗೆ ಬಿಟ್ಬಿಡಬೇಕು ಬಿಸಿ ಬಿಸಿ ನೀರಲ್ಲಿ. ಸೊ ಎನಿವೇಸ್ ಅದು ಪ್ರಿಪೇರ್ ಆಗೋವರೆಗೂ ನಾನು ಲೆಮನ್ ಕಟ್ ಮಾಡಿ ಹಾಕ್ತೀನಿ. ಸೊ ನಾನು ಮಿನಿ ಫ್ರಿಜ್ಜಲ್ಲಿ ಲೆಮನ್ ಇಟ್ಟಿದ್ದೀನಿ. <laughs> ನನ್ನ ಮಿನಿ ಫ್ರಿಡ್ಜ್ ನೋಡಿದ್ರೆ ನನಗೆ ನಗು ಬರುತ್ತೆ, because ಎಷ್ಟು ಚಿಕ್ಕದಾಗಿದೆ ಅಂತ. ನನ್ನ ಕೈ ಕೂಡ ದೊಡ್ಡದಾಗಿ ಕಾಣಿಸುತ್ತೆ ಇದ್ರ ಮುಂದೆ. ಸೊ ಒಬ್ಬರು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿದರು Workout ಮತ್ತು ಯೋಗ ವೀಡಿಯೋಸ್ ಮಾಡಿ ಅಂತ. ನಾನು ಮಾಡ್ಬೋದು, ಬಟ್ ನಾನು ಮಾಡೋದು ನನಗೆ ನಾನೇ ಪರ್ಸ್ನಲೈಸ್ ಮಾಡ್ಕೊಂಡಿರೋ Workout ಮತ್ತು ಸ್ಟ್ರೆಚಿಂಗ್ ಸೆಷನ್ಸ್. ಸೊ ನಾನು ಯಾವುದೇ ಥರ ಟ್ರೈನರ್ ಅಲ್ಲ. ಸೊ ನಾನು ಯಾರಿಗೂ ಸಜೆಸ್ಟ್ ಮಾಡೋಕ್ಕೆ ಹೋಗಲ್ಲ ಈ ಥರ ಮಾಡಿ ಈ ಥರ ಮಾಡಿ ಅಂತ, because ನಿಮ್ಮ ಒಬ್ಬೊಬ್ಬರ ಬಾಡಿ ಟೈಪ್ ಒಂಥರ ಇರುತ್ತೆ. ಸೊ ಅದಕ್ಕೆ ಜಿಮ್ ಟ್ರೈನರ್ಸು ನೀವು ಹೋಗ್ಬಿಟ್ಟು ಜಿಮ್ ಟ್ರೈನರ್ಸ್ ಹತ್ರ ನೀವೇನಾದರೂ ಅವ್ರ ಪರ್ಸನಲೈಸ್ ಟ್ರೈನಿಂಗ್ಗೆ ನೀವು ಪರ್ಚೇಸ್ ಮಾಡಿದ್ರೆ ಅವ್ರು ನಿಮಗೆ ನಿಮ್ಮ ಬಾಡಿನ ನೋಡಿಬಿಟ್ಟು, ನಿಮ್ಮ ಹೈಟ್ ವೆಯ್ಟ್ನ ನೋಡಿಬಿಟ್ಟು ನಿಮ್ಗೆ ಯಾವ ಥರ ಡಯಟ್ ಸೆಟ್ ಆಗುತ್ತೆ, ನಿಮ್ಗೆ ಯಾವ ಥರ ಟ್ರೈನಿಂಗ್ ಸೆಟ್ ಆಗುತ್ತೆ ಅಂತ ಹೇಳಿಬಿಟ್ಟು ನಿಮಗೆ ಒಂದು ಪರ್ಸ್ನಲೈಸ್ಡ್ ಪ್ಲ್ಯಾನ್ನ ಕೊಡ್ತಾರೆ. ಅದಕ್ಕೆ ನಾನು ಯಾವುದೇ ಥರ ನಿಮಗೆ ನಾನು ಮಾಡೋದನ್ನು ಫಾಲೋ ಮಾಡಿ ಅಂತ ಹೇಳಲ್ಲ. ನಾನು ನನಗೆ ಮಾಡ್ಕೊಂಡಿರೋ ಪರ್ಸನಲೈಸ್ಡ್ ಪ್ಲ್ಯಾನ್ ನನಗೆ ವರ್ಕ್ ಆಗಿದೆ, ಸೊ ನಾನು ಕಂಟಿನ್ಯೂ ಮಾಡ್ತೀನಿ ಅದನ್ನೇ. ಅಂದರೆ ನಾನು ನಿಮಗೆ ಸ್ವಲ್ಪ ಐಡಿಯಾಸ್ ಕೊಡ್ಬೋದು ಹೇಗೆ ಪರ್ಸ್ನಲೈಸ್ಡ್ ಪ್ಲ್ಯಾನ್ನ ನೀವು ಮಾಡ್ಕೊಬೋದು ಅಂತ. ಬಟ್ ಅಗೇನ್ ನಾನು ಯಾವುದೇ ಥರ ಪ್ರೊಫೆಷ್ನಲ್ ಅಲ್ಲ. So for your own safety ನೀವು ಬೆಟರ್ ನಿಮಗೆ ವೆಯ್ಟ್ ಲಾಸ್ ಮತ್ತು ಮಸಲ್ ಟ್ರೈನಿಂಗ್ ಇದೆಲ್ಲ ಬೇಕು ಅಂದರೆ ಪ್ರಾಪರಾಗಿ ಒಂದು ಜಿಮ್ಗೆ ಹೋಗ್ಬಿಟ್ಟು ಒಂದು ಪರ್ಸ್ನಲ್ ಟ್ರೈನರ್ನ ನೀವು ಆಪ್ಟ್ ಮಾಡ್ಕೋಬೋದು. ಇವಾಗ ನಾನು ಲೆಮನ್ ಲೆಮನ್ನ ಹಾಕ್ತಾಯಿದ್ದೀನಿ. ಸೊ ಈ ಗ್ರೀನ್ ಟೀ ನೋಡೋಕೆ ಚೆನ್ನಾಗಿಲ್ಲ, ಟೇಸ್ಟ್ ಮಾಡೋಕ್ಕೂ ಚೆನ್ನಾಗಿಲ್ಲ, ಬಟ್ ಒಳಗಡೆಯಿಂದ ಡಿಟಾಕ್ಸಿಫೈ ಮಾಡುತ್ತೆ ಅಂತ ನಾನು ಕುಡಿತೀನಿ. ಆ್ಯಂಡ್ ಆಲ್ಸೋ ವೆಯ್ಟ್ ಲಾಸ್ಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಕೇಳ್ಪಟ್ಟಿದ್ದೀನಿ, ಅದು ಎಷ್ಟು ನಿಜನೋ ಗೊತ್ತಿಲ್ಲ, ಬಟ್ ಡಿಟಾಕ್ಸಿಫೈ ಅಂತೂ ಮಾಡುತ್ತೆ ಒಳಗಡೆಯಿಂದ. ಆ್ಯಂಡ್ ಯೂಶಲಿ Workout ಅಂದರೆ ನಾನು ಮ್ಯೂಸಿಕ್ ಹಾಕ್ಕೊಂಡು, ಜೋರಾಗಿ ಮ್ಯೂಸಿಕ್ ಹಾಕ್ಕೊಂಡು ನಾನು Workout ಮಾಡೋದು. ಆ್ಯಂಡ್ ನಮ್ಮ ಅತ್ತಿಗೆ ನನ್ನ ಬರ್ಡೇಗೆ ಗಿಫ್ಟ್ ಮಾಡಿರೋ ಮಿನಿ ಸ್ಪೀಕರ್ ಮಿನಿ ಸ್ಪೀಕರ್ನ ಯೂಸ್ ಮಾಡಿ ಫುಲ್ Workout ಮೂಡ್ಗೆ ಬಂದು ನಾನು Workout ಮಾಡೋದು. ಆ್ಯಂಡ್ ಫೋಂಕ್ ಮ್ಯೂಸಿಕ್ ಅಂತ ಒಂದು ಪ್ಲೇಲಿಸ್ಟ್ ಇದೆ. ನಿಮಗೆ ಒಳ್ಳೆ ಜಿಮ್ ಮ್ಯೂಸಿಕ್ಗೆ ನಿಮಗೆ ಸಜೆಷನ್ ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಪ್ಲೇಲಿಸ್ಟ್ನ ನಿಮಗೆ ಹೇಳ್ತೀನಿ ಯಾವ ಪ್ಲೇಲಿಸ್ಟ್ ನಾನು ಯೂಸ್ ಮಾಡ್ತೀನಿ ಅಂತ. ರೂಮಲ್ಲಿ ಒಬ್ಬಳೇ ಇರೋದ್ರಿಂದ ನಾನು ಮ್ಯೂಸಿಕ್ ಲೌಡ್ ಹಾಕಿ ಪ್ಲೇ ಮಾಡಿಬಿಟ್ಟು ನಾನು Workout ಮಾಡ್ತೀನಿ, because ಯಾರಿಗೂ ಡಿಸ್ಟರ್ಬ್ ಆಗಲ್ಲ ಆ್ಯಂಡ್ ಅಕ್ಕಪಕ್ಕದವ್ರಿಗೆ ಡಿಸ್ಟರ್ಬ್ ಆಗುತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ. ಬಟ್ ಯಾ, ಇವಾಗ ನಾನು Workout ನ ಸ್ಟಾರ್ಟ್ ಮಾಡ್ತೀನಿ. ಸೊ ನಾನು ಇಲ್ಲಿಗೆ ಬಂದಿದ್ದು ಟು ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಬಂದಾಗೆ ನಾನು ವೇಟ್ಸ್ನ ಆರ್ಡ್ರ್ ಮಾಡಿದ್ದೆ. So three three K G ಡಂಬಲ್ಸ್ನ order ಮಾಡಿದ್ದೆ ಆನ್ಲೈನಲ್ಲಿ. ತ್ರೀ ಕೆ ಜಿಸ್ ಒಳ್ಳೆ ಡಂಬಲ್ಸ್ ಇದು, ಚೆನ್ನಾಗಿದೆ, ಬಟ್ ಇಂಡಿಯಾಗೆ ತೊಗೊಬರೋಕ್ಕಾಗಲ್ಲ. ಇಲ್ಲಿಗೆ ನಾನು ಜೂನಿಯರ್ಗೆ ಕೊಟ್ಬಿಡ್ತೀನಿ ಇದನ್ನು. ಸೊ ಇವಾಗ Workout ಮುಗಿಸ್ದೆ, ಸ್ವಲ್ಪ ಲೈಟಾಗಿ ಮಾಡಿದೆ because ನನಗೆ ಮತ್ತೆ ಇನ್ಫ್ಲಮೇಷನ್ ಆಗೋದು ಇಷ್ಟ ಇರಲಿಲ್ಲ. ಸೊ ಜಾಸ್ತಿ ಸ್ಟ್ರೆಸ್ ಆಗೋಕ್ಕೆ ಹೋಗಿಲ್ಲ. ಸೊ ಇವಾಗ currently time six fifty eight. So ಬೇಗ ಬೇಗ ನನ್ನ ಗ್ರೀನ್ ಟೀ ಕುಡಿದು ಬೇಗ ಬೇಗ ಸ್ನಾನ ಮಾಡಿಕೊಂಡು ಫ್ರೆಶ್ನಪ್ ಆಗಿಬಿಟ್ಟು ಹಾಸ್ಪಿಟ್ಲ್ಗೆ ಹೊರಡ್ತೀನಿ. ಸೊ ನಾನು ಹೊರಡೋ ಟೈಮಲ್ಲಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಸೊ ಅಲ್ಲಿವರೆಗೂ. ಸೊ ಇವಾಗ ನಾನು ಫೈನಲಿ ರೆಡಿ ಆಗಿದ್ದಾಯಿತು. ನಾನು ರಿತಿಕಾ ಮೆಸೇಜ್ಗೆ ವೇಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಬಿಟ್ಟರೆ ಅವಳು ಅಲ್ಲಿ ಅಲ್ಲಿಂದ ಬಿಡ್ತಾಳೆ. ಸೊ ನಾವು ಒಟ್ಟಿಗೆ ಹಾಸ್ಪಿಟ್ಲ್ಗೆ ಹೋಗ್ಬೋದು ಅಂತ. ಟೈಮ್ ಇವಾಗ currently seven thirty nine. So seven ಫಾರ್ಟಿಗೆ ಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅವಳು ಮೆಸೇಜ್ ಮಾಡಿದ ತಕ್ಷಣ ನಾನು ರೂಮ್ ಬಿಡ್ತೀನಿ. ಸೊ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡಿದ್ದು ಆಯಿತು. ಹೋಗ್ಬಿಟ್ಟು ಹಾಸ್ಪಿಟ್ಲಲ್ಲಿ ಪ್ರಾಬಬ್ಲಿ ಇವತ್ತು ಹನ್ನೆರಡು ಗಂಟೆ ಆಗ್ಬಿಡ್ಬೋದು, ಲೆವೆನ್ ಇಲ್ಲ ಟ್ವೆಲ್ ಆಗ್ಬಿಡ್ಬೋದು, ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ರಿತಿಕಾ ಮೆಸೇಜ್ ಮಾಡಿದ್ಲು. ಸೊ ಯಾವುದೇ ಥರ ಮಾಡ್ತೀರಾ ಹಾಸ್ಪಿಟ್ಲಿಗೆ ಬನ್ನಿ ಹೋಗೋಣ.
ಮೃತಿಕಾ, ನಮಸ್ಕಾರ. ನಮಸ್ಕಾರ. ಸೊ ಒಳಗಡೆ ಡಾಕ್ಟರ್ಸ್ದು ಮೀಟಿಂಗ್ ನಡೀತಾ ಇದೆ. ಸೊ ಅದಕ್ಕೆ ಆಚೆಯಿಂದನೇ ವೇಟ್ ಮಾಡ್ತಾ ಇದ್ದೀವಿ. ಡೋರ್ ಕ್ಲೋಸ್ ಆಗಿದೆ.
ಇವಾಗ ನಾನು ಕರೆಂಟ್ಲಿ ಹೆಪ್ಯಾಟೋಬಿಲಿಯರಿ ಡಿಪಾರ್ಟ್ಮೆಂಟಲ್ಲಿ ಇದ್ದೀನಿ. ಹೆಪ್ಯಾಟೋಬಿಲಿಯರಿ ಡಿಪಾರ್ಟ್ಮೆಂಟ್ ಅಂದರೆ ಲಿವರ್, ಗಾಲ್ ಬ್ಲ್ಯಾಡರ್ ಮತ್ತು ಬಿಲಿಯರಿ ಸಿಸ್ಟಮ್ಗೆ ಸಂಬಂಧಪಟ್ಟಿರೋ ಡಿಪಾರ್ಟ್ಮೆಂಟ್ ಅಂತ ಅರ್ಥ. ನಾನಿದ್ದಿದ್ದ ವಾರ್ಡಲ್ಲಿ ತುಂಬ ಜನಕ್ಕೆ gall bladder cancer, gall bladder stones, liver cancer, obstructive jaundice ಈ ಥರ ಪ್ರಾಬ್ಲಮ್ಸ್ ಜಾಸ್ತಿ ಇತ್ತು. ಸೊ ಬೆಳಗ್ಗೆ ಹೊತ್ತು ಡಾಕ್ಟರ್ ನಮಗೆ ಎಲ್ಲ ಪೇಷಂಟ್ ಹತ್ರನೂ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲ ಪೇಷಂಟು ಹೇಗಿದೆ ಪರಿಸ್ಥಿತಿ ಅಂತ ವಿಚಾರಿಸ್ಕೊಂತಾರೆ.
ಸೊ ಇವಾಗ ನನ್ನ ಶಿಫ್ಟ್ ಮುಗೀತು ಆ್ಯಂಡ್ ಇವಾಗ ಟೈಮ್ ಆಲ್ಮೋಸ್ಟ್ ಟೆನ್ ತರ್ಟಿ ಆಗಿದೆ. ಸೊ ಹೋಗ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡ್ತೀವಿ. ಸೊ ಹಾಸ್ಪಿಟ್ಲಿಂದ ಈಚೆಗೆ ಬಂದ್ವಿ. ಇಲ್ಲೇ ಕ್ಯಾಂಟೀನ್ ಇದೆ ಎದುರುಗಡೆನೆ. ಸೊ ವೆದರ್ ತುಂಬ ಚೆನ್ನಾಗಿದೆ, ಬಿಸಿಲು ಬಂದಿದೆ. ಸೊ ಇದೇ ಕ್ಯಾಂಟೀನ್. ನಮ್ಮ ಇಂಡಿಯಾದಲ್ಲೂ ಎಲ್ಲ ಹಾಸ್ಪಿಟ್ಲಲ್ಲಿ ಕ್ಯಾಂಟೀನ್ ಅಂತ ಇರುತ್ತಲ್ಲ, ಹಾಸ್ಪಿಟಲ್ ಕ್ಯಾಂಟೀನ್. ಸೊ ಇದು ಇಲ್ಲಿನ ಹಾಸ್ಪಿಟಲ್ ಕ್ಯಾಂಟೀನ್. ಇಲ್ಲಿ ನಾರ್ಮಲ್ ನಮ್ಮ Chinese ಕ್ಯಾಂಟೀನಲ್ಲಿ, ಸ್ಕೂಲ್ ಕ್ಯಾಂಟೀನಲ್ಲಿ ಏನೇನು ಸಿಗುತ್ತೋ ಎಲ್ಲ ಇಲ್ಲಿ ಸಿಗುತ್ತೆ. ಇಲ್ಲಿ ಒಂದು ಪರ್ಟಿಕ್ಯುಲರ್ ಆಗಿ ಒಂದು ನಮ್ಗೆ ಇಷ್ಟ ಆಗುತ್ತೊಂದು ತೋರಿಸ್ತೀನಿ ನಾನು ನಿಮಗೆ. ಸಾಂಗ್
It's okay. I I take the same as you.
So ಇದು ಪೂರಿ, ಮೈದಾ ಪೂರಿ ಥರ ಇರುತ್ತೆ. ಆ್ಯಂಡ್ ಅದರ ಒಳಗಡೆ ಈ ಥರ ತರಕಾರಿ ಹಾಕ್ಬಿಟ್ಟು ಕೊಡ್ತಾರೆ. ಎರಡು ಸೇರಿಸಿ, ಮೈದಾ ಪೂರಿ ಮತ್ತು ತರಕಾರಿ ಸೇರಿಸಿ ಫೋರ್ ಯುವಾನ್ ಅಂದರೆ ನಲ್ವತ್ನಾಲ್ಕು ರೂಪಾಯಿ ಅಂತ ಲೆಕ್ಕ. ಸೊ ಈ ಥರ ಪ್ಯಾಕ್ ಮಾಡಿ ಕೊಡ್ತಾರೆ. ನಾನು ನಿಮಗೆ ತರಕಾರಿ ತೋರಿಸ್ತೀನಿ. ಎಲ್ಲ ಫ್ರೆಶ್ ಕಟ್ ವೆಜಿಟೇಬಲ್ಸ್. ಸೊ ಬೆಳಿಗ್ಗೆ ಇದು ಕಟ್ ವೆಜಿಟೇಬಲ್ಸ್, ಸ್ವಲ್ಪ ಉಪ್ಪು ಹಾಕಿರ್ತಾರೆ ಅಷ್ಟೇ. ಸೊ ಕಟ್ ವೆಜಿಟೇಬಲ್ಸ್ ಜೊತೆ ಈ ಪೂರಿ ಜೊತೆ ತುಂಬ ಚೆನ್ನಾಗಿರುತ್ತೆ ಇದು. ಒಂದೊಳ್ಳೆ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು ನಲ್ವತ್ನಾಲ್ಕು ರೂಪಾಯಿಗೆ. ಇವಾಗ ತಿಂದಾಯಿತು. ಲಂಚಿಗೆ ಏನಾದರೂ ಪಲ್ಯ ಮಾಡಿಕೊಂಡು ಚಪಾತಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಸೂಪರ್ ಮಾರ್ಕೆಟ್ಗೆ ಬಂದು ಏನಿದೆ ತರಕಾರಿ ಸೊಪ್ಪು ಏನಿದೆ ನೋಡ್ ನೋಡೋಣ ಅಂತ ಬರ್ತಿದ್ದೀನಿ ಇಲ್ಲಿ. ಸೊ ವ್ಯಾನ್ಗಾರ್ಡಲ್ಲಿ ಬಂದಿದ್ದೀನಿ. ಓ ನಮ್ ನಾನು ನಿಮಗೆ ಇದೊಂದು ತೋರಿಸ್ಬೇಕು. ಇಲ್ಲಿ ನೋಡಿ, ಇದು ಬಂದು ಡುರಿಯನ್ ಅಂತ.
ಜಾಕ್ ಫ್ರೂಟ್ ಅಂದರೆ ಹಳ್ ಹಲಸಿನ ಹಣ್ಣು, ಹಲಸಿನ ಹಣ್ಣು ಜಾತಿ ಇದು. ಇದು ಬಟ್ ಇದ್ರ ಹೆಸರು ಡುರಿಯನ್ ಅಂತ. ನೋಡೋಕ್ಕೆ ಜಾಕ್ ಫ್ರೂಟ್ ಥರನೇ ಇದೆ. ಟೇಸ್ಟ್ ಮಾತ್ರ ತುಂಬ ವರ್ಸ್ಟ್ ಆಗಿರುತ್ತೆ. ಸ್ಮೆಲ್ಲು ಟೇಸ್ಟ್ ಅಂತೂ ಇದ್ರದ್ದು ತುಂಬ ವರ್ಸ್ಟ್ ಆಗಿರುತ್ತೆ. ನಾನು ಒಂದ್ಸರಿ ಟ್ರೈ ಮಾಡಿದ್ದೆ, ಚೆನ್ನಾಗೇ ಇರಲ್ಲ. ಇವಾಗಲೂ ಇಲ್ಲಿಗೆ ಗಬ್ಬು ವಾಸನೆ ಬರ್ತಿದೆ. ಎಷ್ಟು ಶಾರ್ಪ್ ಆಗಿದೆ ಇದು. ಸೊ ಇವಾಗ ಮ್ಯಾಂಗೋ ಸೀಸನ್ ಕೂಡ ಸ್ಟಾರ್ಟ್ ಆಗಿದೆ. ಬಟ್ ನಾನು ಇಲ್ಲಿ ಮ್ಯಾಂಗೋಸ್ ಮುಂಚೆ ಟ್ರೈ ಮಾಡಿದ್ದೀನಿ. ನಮ್ಮ Hostel room ಹತ್ರ ಒಂದು ಫ್ರೂಟ್ ಶಾಪ್ ಇದೆ, ಅಲ್ಲಿ ಟ್ರೈ ಮಾಡಿದ್ದೀನಿ. ಅಲ್ಲಿ ಮಾತ್ರ ಚೆನ್ನಾಗಿರುತ್ತೆ. ಅವ್ರು ಯಾವ ಮ್ಯಾಂಗೋ ಯೂಸ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ಬಟ್ ಇದೆಲ್ಲ ಚೆನ್ನಾಗೇ ಇರಲ್ಲ. ನಮ್ಮ ಇಂಡಿಯಾದಲ್ಲೇ ಬೆಸ್ಟ್ ಮ್ಯಾಂಗೋಸ್ ಸಿಗೋದು, ಅದಂತೂ ನಾನು ಗ್ಯಾರಂಟಿಯಾಗಿ ಹೇಳ್ಬೋದು. ಓ, ತರಕಾರಿ ಸೆಕ್ಷನ್ ಹೋಗೋಕ್ಕಿಂತ ಮುಂಚೆ ಇನ್ನೊಂದು ತೋರಿಸ್ಬೇಕು. ಇದು ನೋಡಿ, ಇದು ಪೀಚ್ ಹಣ್ಣು. ಇವಾಗ ಸೀಸನ್ ಸ್ಟಾರ್ಟ್ ಆಗಿದೆ, ಈ ಥರ ಕಾಣುತ್ತೆ. ಇಂಡಿಯಾದಲ್ಲಿ ಸಿಗೋದು ಕಷ್ಟ, ಬಟ್ ಇಲ್ಲಿ ಆರಾಮಾಗಿ ಸಿಗುತ್ತೆ. ಇಲ್ಲಿ ಈ ಸೀಸನ್ ಅಂದರೆ ಏಪ್ರಿಲ್ ಮೇ ತಿಂಗಳಲ್ಲಿ ಚೆನ್ನಾಗಿರುತ್ತೆ ಇದು, ಪೀಚ್ ಸೀಸನ್ ಅಂತಾರೆ ಇಲ್ಲಿ. ಸೊ ತುಂಬ ಎಕ್ಸ್ಪೆನ್ಸಿವ್, ಇಲ್ಲಿ ಪ್ರೈಸ್ ಎಲ್ಲೂ ಕಾಣ್ತಿಲ್ಲ. ಬಟ್ ಸೀಸನ್ ಒಳ್ಳೇದಾಗಿ ಸ್ಟಾರ್ಟ್ ಆದಾಗ ನಾನು ತೊಗೊಂಡು ಬಂದು ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ. ಈ ಫ್ರೂಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಸೊ ಇದೊಂದು ಥರ ವೆರೈಟಿ ಇದೆ, ಇದೊಂದು ವೆರೈಟಿ ಇದೆ, ಬಟ್ ನನ್ಗೆ ಇದಕ್ಕಿಂತ ಇದು ತುಂಬ ಚೆನ್ನಾಗಿರುತ್ತೆ. ನಿಮಗೆ ತರಕಾರಿ ಸೆಕ್ಷನ್ನ ತೋರ್ಸೋದು ಮರ್ತೋದೆ, ಬಟ್ ನಾನು ಬೆಂಡೆಕಾಯಿ, ಒಂದು ಟೊಮ್ಯಾಟೊ, ಒಂದು ಕ್ಯಾರೆಟು ಮತ್ತು ಒಂದು ಈರುಳ್ಳಿ ತೊಗೊಂಡೆ, ಪಲ್ಯ ಮಾಡ್ಕೊಳೋಣ ಅಂತ. ಮನೇಲೊಂದು ಆಲೂಗಡ್ಡೆ ಇದೆ, ಸೊ ಎಲ್ಲ ತರಕಾರಿ ಹಾಕ್ಬಿಟ್ಟು, I mean carrot ಹಂಗೆ ತಿನ್ಕೊತೀನಿ. ಇವಾಗ ಸ್ಕ್ಯಾನ್ ಆಯಿತು. ಸೊ ನಂದು ಎಲ್ಲ ಸೇರಿಸಿ ಫೋರ್ ಪಾಯಿಂಟ್ ಸೆವೆನ್ ಒನ್ ಆಗಿದೆ. ಈ ನಾಲ್ಕು ತರಕಾರಿ ಸೇರಿಸಿ ಫೋರ್ ಪಾಯಿಂಟ್ ಸೆವೆನ್ ಒನ್ ಅಂದರೆ ಹೆಚ್ಚು ಕಮ್ಮಿ ಐವತ್ತು ರೂಪಾಯಿ ಅಂತ ಲೆಕ್ಕ. ಸೊ ಇವಾಗ ನಾನು ಈ ಫೋನಿಂದ ಪೇ ಮಾಡ್ತೀನಿ, ಮತ್ತು ನಾನು ಇಲ್ಲಿ ಪೇ ಮಾಡ್ತೀನಿ. ಸೊ ಇಲ್ಲಿ ಬಿಲ್ ಕಲೆಕ್ಟ್ ಮಾಡ್ಕೊಂಡು ಹೋಗ್ಬೋದು. ಸೊ ರಿತಿಕಾ ಮತ್ತು ಮೇಲಿಕಾ ಅವ್ರ ಅಪಾರ್ಟ್ಮೆಂಟ್ ಮತ್ತು ಅವ್ರ ಡಾರ್ಮಿಟ್ರಿಗೆ ಹೋದರು. ಇವಾಗ ನಾನು ನನ್ನ ಡಾರ್ಮಿಟ್ರಿಗೆ ಹೋಗ್ತಾ ಇದ್ದೀನಿ. ಇವಾಗ ಆಲ್ಮೋಸ್ಟ್ ಟ್ವೆಲ್ ಓ ಕ್ಲಾಕ್ ಆಗ್ತಾ ಬರ್ತಿದೆ ಟೈಮ್, ಲೆವೆನ್ ಫಾರ್ಟಿ ಫೈವ್ ಅಂದರೆ ಆಲ್ಮೋಸ್ಟ್ ಟ್ವೆಲ್ ಓ ಕ್ಲಾಕ್. ಸೊ ಇವಾಗ ಕ್ಯಾಂಟೀನಲ್ಲಿ ನೋಡ್ಬೋದು, ಎಲ್ಲರೂ ಲಂಚ್ ಮಾಡೋಕ್ಕೆ ಹೋಗ್ತಿದ್ದಾರೆ, ಕ್ಲಾಸಸ್ ಬಿಟ್ಟಿದ್ದಾರೆ ಅನ್ಕೊತೀನಿ. ಸೊ ಎಲ್ಲರೂ ಅವರ ಡಾರ್ಮಿಟ್ರೀಸ್ಗೆ ಹೋಗ್ತಿದ್ದಾರೆ. ಸ್ಕೂಲ್ ಮಕ್ಳಿಗೂ ಕೂಡ ಇವಾಗ ಲಂಚ್ ಬ್ರೇಕ್ ಇದೆ. ಸೊ ಅಲ್ಲಿ ಗ್ರೌಂಡಲ್ಲಿ ಕಾಣ್ತಿದೆ ನಿಮಗೆ, ಸ್ಕೂಲ್ ಮಕ್ಕಳೆಲ್ಲ ಲಂಚ್ ಮಾಡೋಕ್ಕೆ ಹೋಗ್ತಿದ್ದಾರೆ. ತುಂಬ ತುಂಬ ಬಿಸಿಲಿದೆ ಇವಾಗ. ಇಲ್ಲಾದರೂ ಪರವಾಗಿಲ್ಲ, ತಡ್ಕೊಳೋ ಅಷ್ಟು ಬಿಸಿಲಿದೆ. ಬಟ್ ಬೆಂಗಳೂರಲ್ಲಿ ನಮ್ಮ ಅಪ್ಪ ಅಮ್ಮ ಹೇಳ್ತಿದ್ರು ತುಂಬ ತುಂಬ ಬಿಸಿಲಿದೆ ಅಂತ. ಸೊ ಅದು ಹೇಗಿದಾರೋ ನನಗಂತೂ ಗೊತ್ತಿಲ್ಲ. ಜೊತೆಗೆ ವಾಟರ್ ಪ್ರಾಬ್ಲಮ್ ಅಂತೆ. ಸೊ ಆದಷ್ಟು ಬೇಗ ಮಳೆ ಬಿದ್ದರೆ ಚೆನ್ನಾಗಿರುತ್ತೆ.
ಹಾಸ್ಪಿಟ್ಲಿಂದ ಬಂದಿದ ತಕ್ಷಣ ಮಲ್ಕೊಬಿಟ್ಟೆ. ಆ್ಯಂಡ್ ಹನ್ನೆರಡು ಗಂಟೆ ಹಾಗೆ ಮಲ್ಕೊಂಡಿದ್ದು, ಇವಾಗ ನಾಲ್ಕೂವರೆ ಆಗ್ತಾ ಬರ್ತಿದೆ. ಸೊ ನಾಲ್ಕು ಅವರ್ ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ದೀನಿ. ಇವಾಗ ಲಂಚ್ ಕೂಡ ಮಾಡಿಲ್ಲ. ಸೊ ನನ್ನ ಫ್ರೆಂಡ್ ಮಿನೋಶಿ ಅಂತ ಹೇಳ್ತಿದ್ದೆ ಅಲ್ಲ, ಅವಳು ನನಗೆ ಮೆಸೇಜ್ ಮಾಡಿದ್ಲು, ನಾನು ಶ್ರೀಲಂಕನ್ ಸ್ಟೈಲ್ ಕೊತ್ತು ಮಾಡಿದ್ದೀನಿ ಅಂತ. ಮುಂಚೆ ಎಲ್ಲ ಮೆನ್ಷನ್ ಮಾಡ್ತಿದ್ಲು ಕೊತ್ತು ಅಂತ, ಬಟ್ ನನಗೆ ನಾನು ಯಾವತ್ತೂ ಟೇಸ್ಟ್ ಮಾಡಿರಲಿಲ್ಲ. ನೋಡಿದ ತಕ್ಷಣ ಫೋಟೋಸ್ ತೋರಿಸಿದ್ಲು. ಸೊ ನೋಡಿದ ತಕ್ಷಣ ನನಗೆ ತಿನ್ನಬೇಕು ಅಂತ ಅನಿಸ್ತು. ಸೊ ನಾನು ಹೇಳಿದ್ದೆ, ನೀನು ಮಾಡಿದ್ರೆ ನೆಕ್ಸ್ಟ್ ಟೈಮ್ ನನಗೆ ಕೊಡು ಅಂತ. ಸೊ ನನಗೆ ಕೊತ್ತು ಪ್ರಿಪೇರ್ ಮಾಡಿಬಿಟ್ಟು ಬಾಕ್ಸಲ್ಲಿ ಕೊಟ್ಟಿದ್ದಾಳೆ. So thank you so much Minushi. So ಇವಾಗ ಫಸ್ಟ್ ಟೈಮ್ ನಾನು ಶ್ರೀಲಂಕನ್ ಡಿಶ್ ಕೊತ್ತುನ ಟೇಸ್ಟ್ ಮಾಡ್ತಾ ಇದ್ದೀನಿ. ಹೇಗಿದ್ರು ನಾನು ಲಂಚ್ ಮಾಡಿಲ್ಲ, ಸೊ ಇದೇ ನನ್ನ ಲಂಚ್ ಇವತ್ತು. ಆ್ಯಂಡ್ ಲೇಟ್ ಆಯಿತು ಲಂಚ್ ಮಾಡೋದು, ಬಟ್ ಸ್ಟಿಲ್ ಫೈನ್. ಸೊ ನನ್ನ ಫ್ರೆಂಡ್ ಮಿನೋಶಿ ಕೊಟ್ಟಿದ್ದನ್ನ ನಿಮಗೆ ತೋರಿಸ್ತೀನಿ. ಸ್ಮೆಲ್ ಅಂತೂ ಸಖತ್ತಾಗಿದೆ, ಹೀಗಿದೆ ನೋಡೋಕ್ಕೆ. ಸೊ ಕೊತ್ತು ಅಂದರೆ ಏನು ಅಂತ ನಾನು ಕೇಳಿದೆ. ಸೊ ಬೇಸಿಕ್ಲಿ ರೊಟ್ಟಿ ಥರ ಮಾಡಿಬಿಟ್ಟು ಅದ್ರ ಮೇಲೆ ತರಕಾರಿ ಎಲ್ಲ ಹಾಕ್ತಾರಂತೆ, ಲೈಕ್ ತರಕಾರಿ ಏನಾದರೂ ಸ್ಟಫಿಂಗ್ಸ್ ಹಾಕ್ತಾರಂತೆ. ಸೊ ಇವಳು ಇದರಲ್ಲಿ ತರಕಾರಿ ಜೊತೆಗೆ ಚಿಕನ್ ಕೂಡ ಮಿಕ್ಸ್ ಮಾಡಿದ್ದಾಳೆ. ಸೊ ಇಲ್ಲಿ ಚಿಕನ್ ಇದೆ ಆ್ಯಂಡ್ ಇಲ್ಲಿ ತರಕಾರಿ ಇದೆ, ಕೆಳಗಡೆ ರೊಟ್ಟಿ ಥರದಿದೆ. ಸೊ ಇದನ್ನ ಕೊತ್ತು ಅಂತ ಹೇಳ್ತಾರಂತೆ ಶ್ರೀಲಂಕಾ ಅಲ್ಲಿ. ಸೊ ಟ್ರೈ ಮಾಡೋಣ, ಬಾಯಲ್ಲಿ ನನಗೆ ನೀರು ಬರ್ತಿದೆ. <laughs> ಸೊ ಹ್ಮ್ ತಿಂತಾ ಇದ್ರೆ ತಿನ್ನಬೇಕು ಅನಿಸ್ತಾ ಇದೆ ಇನ್ನೂ ಜಾಸ್ತಿ. ಸೊ ತಿಂತಾ ಇದ್ದೀನಿ, ಸೂಪರ್ ಆಗಿದೆ. ಚಿಕನ್ ಟೇಸ್ಟ್ ಮಾಡ್ತೀನಿ, ಸಖತ್ತಾಗಿದೆ. ಸೊ ಹೇಗಿದೆ ಅಂದರೆ ಟೇಸ್ಟ್ ಕಂಪ್ಯಾರಿಸನ್ ನಾನು ಇಂಡಿಯನ್ ಫುಡ್ಗೆ ಮಾಡಬೇಕು ಅಂದರೆ, ನಾರ್ಮಲ್ ನಾವು ಇವಾಗ ಅಕ್ಕಿ ರೊಟ್ಟಿ ಮಾಡಿಬಿಟ್ಟು ಅದ್ರ ಮೇಲೆ ತರಕಾರಿ ಎಲ್ಲ ಹಾಕ್ಬಿಟ್ಟು ತಿಂದರೆ ಹೇಗಿರುತ್ತೋ ಆಲ್ಮೋಸ್ಟ್ ಅದೇ ಥರ ಇದೆ ಈ ಕಡೆ ವೆಜ್ ಕಡೆ ನೋಡಿದ್ರೆ. ಆ್ಯಂಡ್ ಈ ಚಿಕನ್ ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಪ್ರಾಬಬ್ಲಿ ಇದು ಶ್ರೀಲಂಕನ್ ಟೈಪ್ ಇರೋದ್ರಿಂದ ಶ್ರೀಲಂಕನ್ ನಾನು ಫುಡ್ ಒಂದ್ಸತಿ ತಿಂದಿದ್ದೆ, ಕ್ವಾರಂಟೈನ್ ಟೈಮಲ್ಲಿ ತಿಂದಿದ್ದೆ, ಬಟ್ ಈ ಥರ ಫುಡ್ ನಾನು ತಿಂದಿರಲಿಲ್ಲ. ಇದಂತೂ ಸಖತ್ತಾಗಿದೆ. ಆ್ಯಂಡ್ ಮಸಾಲ ಸಿಮ್ಲರ್, ನಮ್ಮ ಕಡೆ ಹೇಗೆ ಸಿಮ್ಲರ್ ಚಿಕನ್ ಫ್ರೈ ಎಲ್ಲ ಮಾಡ್ತೀವೋ ಅದೇ ಥರ ಇದೆ ಮಸಾಲ. ಸೊ ತುಂಬ ಚೆನ್ನಾಗಿದೆ. ಸೊ ಇವಾಗ ನಾನು ಇದನ್ನು ಬೇಗ ಬೇಗ ತಿಂದು ಮುಗಿಸ್ತೀನಿ. ಸೊ ಇವಾಗ ಸ್ವಲ್ಪ ಹೊತ್ತು ನಾನು ಓದ್ಕೊಂಡು ಸ್ವಲ್ಪ ಹೊತ್ತಾದ್ಮೇಲೆ ಬ್ರೇಕ್ ತೊಗೊತೀನಿ. ಅಂದರೆ ಆಚೆ ಇಲ್ಲೇ ನಮ್ಮ ಕ್ಯಾಂಪಸ್ ಹತ್ರನೇ ಸ್ವಲ್ಪ ಓಡಾಡ್ಕೊಂಬರ್ತೀನಿ, because weather ತುಂಬ ಚೆನ್ನಾಗಿದೆ. ಸೊ ಇಲ್ಲಿರೋ ಅಷ್ಟು ದಿನ ವೆದರ್ನ ಎಂಜಾಯ್ ಮಾಡಬೇಕು. ಇಲ್ಲಿಂದ ಬಂದಮೇಲೆ ಇಂಡಿಯಾಗೆ ಇಲ್ಲಿನ ವಾತಾವರಣ ನನಗೆ ಮತ್ತೆ ಅನುಭವಿಸೋಕ್ಕೆ ಆಗಲ್ಲ. ಸೊ ಆದಷ್ಟು ನಾನು ರೂಮಲ್ಲಿ ಇಲ್ದಿರ ಆಚೆ ಕಡೆ ಹೋಗೋಕ್ಕೂ ಟ್ರೈ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಓದ್ಕೊಂಡು ಆಮೇಲೆ ಟೈಮ್ ಇದ್ದರೆ ವಾಕಿಂಗ್ ಹೋಗ್ತೀನಿ. ಸೊ ನಾನು ಓದ್ಕೊಳೋದಕ್ಕೆ Marrow ಆ್ಯಪ್ ಯೂಸ್ ಮಾಡ್ತೀನಿ. ಯಾವುದೇ ಥರ ಸ್ಪಾನ್ಸರ್ಡ್ ಇಲ್ಲ.
Not sponsored by Marrow. <laughs> ನನ್ನ ಸ್ವಂತ ಸಜೆಷನ್ ಕೊಡೋಕ್ಕೆ ಬೇಕು ಅಂದರೆ ನಾನು Marrow ಯೂಸ್ ಮಾಡೋದು. ಕಮೆಂಟ್ ಸೆಕ್ಷನಲ್ಲಿ ಒಬ್ರು ಕೇಳಿದರು ಬಯೋಕೆಮಿಸ್ಟ್ರಿಗೆ ನಾನು ಯೂಟ್ಯೂಬಲ್ಲಿ ಯಾವ ಚಾನಲ್ನ ಪ್ರಿಫರ್ ಮಾಡ್ತೀನಿ ಅಂತ. ಸೊ ನಾನು ಯೂಟ್ಯೂಬಿಂದ ಯಾವ ಚಾನಲ್ನು ಪ್ರಿಫರ್ ಮಾಡಲ್ಲ, ನಾನು ಎಲ್ಲ ಓದ್ಕೊತಿರೋದು Marrow ಇಂದಾನೆ. ಸೊ ಹತ್ರ Marrow ಬುಕ್ಸ್ ಅದಕ್ಕೆ ಬರೀ ಮೂರು ಸಬ್ಜೆಕ್ಟ್ ಇದೆ ಮೆಡಿಸಿನ್ನು, ಇಂಡಿಯಾಲಿ ಮಿಕ್ಕಿರೋ ಬುಕ್ಸ್ ಇದೆ. ಹೇಗಿದ್ರು ನನಗೆ ಅದು ವೇಸ್ಟ್ ಆಗಲ್ಲ, ಬುಕ್ಸ್ ಯಾವತ್ತೇ ವೇಸ್ಟ್ ಯಾವತ್ತಿಗೂ ವೇಸ್ಟ್ ಆಗಲ್ಲ. ಸೊ ಅದು ಮನೆಯಲ್ಲಿರು ಮನೇಲಿದೆ, ಮನೆಗೆ ಹೋದ್ಮೇಲೂ ಓದ್ಕೊತೀನಿ. ಇವಾಗ ಸದ್ಯಕ್ಕೆ ನಾನು Marrow ಆ್ಯಪಲ್ಲಿ ನೋಟ್ಸ್ ಸೆಕ್ಷನ್ ಇದೆ, ಮತ್ತು ನನ್ನ ಹತ್ರ ಕೆಲವೊಂದು ಪಿ ಡಿ ಎಫ್ಸ್ ಇದೆ. ಸೊ ಅದನ್ನು ಪ್ರಿಫ್ ಅದ್ರ ರೆಫರ್ ಮಾಡಿ ನಾನು ಓದ್ಕೊತಾ ಇದ್ದೀನಿ. So one and half video ಮುಗಿಸಿದ್ದೀನಿ. ನನಗೆ ಸ್ವಲ್ಪ ಬ್ರೇಕ್ ಬೇಕು. ಟೈಮ್ ಇವಾಗ ಎಂಟು ಗಂಟೆ ಆಗ್ತಾ ಬರ್ತಿದೆ. ಸೊ ಸ್ವಲ್ಪ ಬ್ರೇಕ್ ತಗೋತೀನಿ. ವಾಕಿಂದ ಬಂದಮೇಲೆ ನಾನು ಕಂಟಿನ್ಯೂ ಮಾಡ್ತೀನಿ ಓದೋದು. ಸೊ ಇದನ್ನು ಇಲ್ಲೇ ಬಿಟ್ಟು ನಾನು ಹೋಗ್ತೀನಿ ಇವಾಗ.
ಇವಾಗ ಸಾಯಂಕಾಲ ಎಂಟು ಗಂಟೆ ಆ ಥರ ಸುಮಾರಾಗಿದೆ. ಇಲ್ಲಿ ನೀವು ನೋಡ್ತಿರ್ಬೋದು ಕ್ಯಾಂಪಸ್ ಎಷ್ಟು ಲೈವ್ಲಿ ಆಗಿದೆ ಅಂತ. ಎಲ್ಲರೂ ಜಾಗಿಂಗ್ ಮಾಡ್ತಿದ್ದಾರೆ, ವಾಕಿಂಗ್ ಮಾಡ್ತಿದ್ದಾರೆ, ಕೆಲವರು ಮಾತಾಡ್ತಿದ್ದಾರೆ ಆ ಕಡೆ. ಆ್ಯಂಡ್ ಅಲ್ಲೇನೋ ನಡೀತಿದೆ ಅಲ್ಲಿ, ಮತ್ತು ಅಲ್ಲಿ ಏನೋ ನಡೀತಿದೆ, ಸ್ಟಾಲ್ಸ್ ಹಾಕಿದ್ದಾರೆ, ಏನಂತ ಗೊತ್ತಿಲ್ಲ. ಸೊ ನನಗೆ ನಮ್ಮ ಕ್ಯಾಂಪಸ್ ಈ ಸಮ್ಮರ್ ಮತ್ತು ಸ್ಪ್ರಿಂಗ್ ಟೈಮಲ್ಲಿ ಆಚೆ ಬರೆ ಆಚೆ ಕಡೆ ಬರೋಕ್ಕೆ ತುಂಬ ಇಷ್ಟ, because ಎಷ್ಟು ಲೈವ್ಲಿ ಆಗಿರುತ್ತೆ ಕ್ಯಾಂಪಸ್ ಅಂತ ನೀವು ನೋಡ್ತಿರ್ಬೋದು.
ಇವಾಗ ವಾಕ್ ಮುಗಿಸ್ಕೊಂಡು ವಾಪಸ್ ಬಂದೆ. ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತಾ ಇದೆ. ಸೊ ಇವಾಗ ನಾನು ಬೆಳಿಗ್ಗೆ ತಂದೆ ಅಲ್ವಾ, ಬೆಂಡೆಕಾಯಿ, ಟೊಮೆಟೊ, ಈರುಳ್ಳಿ ಮತ್ತು ಪೊಟ್ಯಾಟೊ ಉರುಮಲ್ಲೇ ಇತ್ತು ಅಂದೆ. ಬೆಂಡೆಕಾಯಿ ನೋಡಿ ಅಷ್ಟೊಂದು ತೊಗೊಂಡೆ, ಅಷ್ಟರಲ್ಲಿ ನಾಲ್ಕೇ ನಾಲ್ಕು ಉಳಿದಿದೆ. ಸೊ ಏನು ಮಾಡೋಕ್ಕಾಗಲ್ಲ, ಮಿಕ್ಕಿದ್ದು ಇಷ್ಟು ತರಕಾರಿ ಹಾಕ್ಬಿಟ್ಟು ಒನ್ ಟೈಮ್ಗೆ ಆಗುವಷ್ಟು ಗೊಜ್ಜು ಮಾಡ್ಕೊತೀನಿ. ಆ್ಯಂಡ್ ಚಪಾತಿ ಹಿಟ್ಟು ಕೂಡ ಅಷ್ಟೇ, ಒನ್ ಟೈಮ್ಗೆ ಆಗುವಷ್ಟು ಚಪಾತಿ ಹಿಟ್ಟನ್ನ ಕಲಿಸ್ಕೊಂಡು ಇವಾಗ ಬೇಗ ಬೇಗ ಡಿನ್ನರ್ ಮಾಡಿಬಿಡ್ತೀನಿ. ಈರುಳ್ಳಿ ಕಟ್ ಮಾಡ್ತಾ ಮಾಡ್ತಾ ಕಣ್ಣಲ್ಲಿ ನೀರು ಬರ್ತಿದೆ. <laughs> ಏನೋ ಹೇಳೋದು ಮರ್ತದೆ ಆವಾಗಲೇ. ಚೈನಾದಲ್ಲಿ ನಾನು ಇಷ್ಟು ವರ್ಷ ಇದ್ದೀನಿ, ಏನೇನೋ ಅಡುಗೆ ಮಾಡೋದು ಕಲ್ತ್ಕೊಂಡೆ, ಇನ್ನೂ ಕಲಿತಾ ಇದ್ದೀನಿ. ಚಪಾತಿ ಒಂದು ಮಾಡೋದು ಕಲ್ತ್ಕೊಂಡಿರ್ಲಿಲ್ಲ. ಸೊ ನನಗೊಂಥರ ಅನಿಸ್ತು, chapati actually basic staple food ಅಲ್ವಾ ನಮಗೆ, ನಮ್ಗಲ್ದೇ ಇದ್ರೂ ಲೈಕ್ ಇಂಡಿಯಾಗೆ staple food, one of the staple food rice ಆದಮೇಲೆ. ಸೊ ನಾನು ಚಪಾತಿ ಕಲ್ತ್ಕೊಂಡಿಲ್ಲ ಅಲ್ವಾ ಅಂತ ನನಗೆ ಒಂಥರ ಗಿಲ್ಟ್ ಕಾಡ್ತಿತ್ತು. ಸೊ ನಾನು ಚಪಾತಿ ಹಿಟ್ಟು ತರ್ಸ್ ತರ್ಸ್ಕೊಂಡ್ಬಿಟ್ಟು ಚಪಾತಿ ಮಾಡೋಕ್ಕೆ ಕಲ್ತ್ಕೊತಾ ಇದ್ದೀನಿ ಇವಾಗ. ಪರ್ಫೆಕ್ಟಾಗಿ ಮಾಡಲ್ಲ, ಪರ್ಫೆಕ್ಟ್ ರೌಂಡ್ ಬರಲ್ಲ, ಪರ್ಫೆಕ್ಟಾಗಿ ಫುಲ್ಕ ಎಲ್ಲ ಬರಲ್ಲ, ಬಟ್ ಅದನ್ನ ಚಪಾತಿನ ಮಾಡೋದನ್ನು ಕಲ್ತ್ಕೊತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ತಪ್ಪುಗಳನ್ನ ಮಾಡಿದ್ದೀನಿ, ಲೈಕ್ ಸ್ವಲ್ಪ ಥಿಕ್ಕಾಗಿ ಮಾಡೋದು ಮತ್ತು ಹಿಟ್ಟನ್ನ ಹೆಂಗೆ ಕಲಸೋದು ಅಂತ ಗೊತ್ತಾಗದೇ ಇರೋದು. ಸೊ ಚಪಾತಿ ಕೂಡ ಇವಾಗ ಕಲಿತಾ ಇದ್ದೀನಿ. ಇವತ್ತು ನಾನು ಮಾಡಿ ತೋರಿಸ್ತೀನಿ ನಾನು ಹೇಗೆ ಮಾಡ್ತಿದ್ದೀನಿ ಅಂತ. ಇವಾಗ ನನಗಾಗುವಷ್ಟು ಒಂದು ಮೂರ್ನಾಲ್ಕು ಚಪಾತಿ ತಿಂತೀನಿ. ಮೂರ್ನಾಲ್ಕು ಚಪಾತಿ ಅಂದರೆ ದೊಡ್ಡ ದೊಡ್ಡ ಚಪಾತಿ ಅಲ್ಲ, ಚಿಕ್ಕ ಚಿಕ್ಕ, ನನ್ನ ಕೈ ಅಷ್ಟು ಚಿಕ್ಕ ಸೈಜು ಚಪಾತಿ. ಸೊ ಇವಾಗ ಎಣ್ಣೆ ಹಾಕ್ದಿರ ಚಪಾತಿ ಮಾಡ್ತಾ ಇದ್ದೀನಿ, ನಿಮಗೆ ತೋರಿಸ್ತೀನಿ. ಸೊ ಆ್ಯಕ್ಚುಲಿ ಪಲ್ಯ ಮಾಡಿದ್ದು ಆಯಿತು. ಆ್ಯಂಡ್ ಇಲ್ಲಿ ಚಪಾತಿ ಇನ್ನೂ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಚಪಾತಿ ಆಗ್ತಾ ಇದೆ, ಎಣ್ಣೆ ಹಾಕಲ್ಲ ನಾನು, ಹಾಗೆ ಮಾಡ್ಕೊತೀನಿ. ಸೊ ಇವಾಗ ಫುಲ್ಕ, ಉಪ್ಸ್ ಸ್ವಲ್ಪ ಬರ್ನ್ ಆಗೋಯ್ತು, ಬಟ್ ನೋಡಿ ಫುಲ್ಕ ಚೆನ್ನಾಗಿದೆ. <laughs> ಚಪಾತಿ ಮತ್ತು ಪಲ್ಯ ರೆಡಿ. ಸೊ ಪಲ್ಯ ಚಪಾತಿ ಇವಾಗ ಟೇಸ್ಟ್ ಮಾಡೋಣ. ಆ್ಯಂಡ್ ಚಪಾತಿ ಫಸ್ಟ್ ಟೈಮ್ ಇಷ್ಟು ಸಾಫ್ಟಾಗಿ ಬಂದಿರೋದು <laughs> ಇಲ್ಲಿ ನೋಡ್ಬೋದು. ಇಲ್ಲಿ ಸ್ವಲ್ಪ ಸುಟ್ಟೋಗಿದೆ, ತೆಗ್ದಾಕ್ತೀನಿ. ಬಟ್ ಇಲ್ಲಿ ನೋಡಿ ತುಂಬ ಸಾಫ್ಟಾಗಿ ಬಂದಿದೆ chapati. Proud of myself. So taste ಮಾಡೋಣ, ಪಲ್ಯ ಜೊತೆ ಟೇಸ್ಟ್ ಮಾಡೋಣ. ಎಲ್ಲ ಮಸಾಲ ಮಿಕ್ಸ್ ಮಾಡಿ ಏನೋ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಹ್ಞೂ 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 ಸೊ ನಾನು ಬೇಗ ಬೇಗ ಡಿನ್ನರ್ನ ಮುಗಿಸ್ತೀನಿ, ಇವಾಗ ಆಲ್ರೆಡಿ ಲೇಟ್ ಆಗಿದೆ. ಸೊ ಈ ನಾಲ್ಕು ಚಪಾತಿನ ಮುಗಿಸಿ ನಾನು ಮತ್ತೆ ಓದೋಕ್ಕೂ ಕೂತ್ಕೊತೀನಿ ಸ್ವಲ್ಪ ಹೊತ್ತು. ಊಟ ಮಾಡಿ ಆಯಿತು, ನಿದ್ದೆ ಬರ್ತಾ ಇದೆ. ನಾನಂತೂ ಹೊಟ್ಟೆ ತುಂಬ ತಿಂದೆ. ಗೊತ್ತು ರಾತ್ರಿ ಹೊತ್ತು ಹೊಟ್ಟೆ ತುಂಬ ತಿನ್ನಬಾರ್ದು ಅಂತ, ಬಟ್ ಸ್ಟಿಲ್ ತುಂಬ ಹೊಟ್ಟೆ ಹಸಿತಾ ಇತ್ತು. ಮತ್ತೆ ಇನ್ನೂ ಸ್ವಲ್ಪ ಹೊತ್ತು ಕೂತ್ಕೊಂಡು ಓದ್ಕೊತೀನಿ ಅಂತ ಹೊಟ್ಟೆ ತುಂಬ ತಿಂದೆ. ಸೊ ಇವಾಗ ಕಣ್ ತುಂಬ ನಿದ್ದೆ ಬರ್ತಾ ಇದೆ. One one and half video ಅಂದಿದೆ ಅಲ್ವಾ, ಸೊ ಮಿಕ್ಕಿದ ಹಾಫ್ ವಿಡಿಯೋನ ಕಂಪ್ಲೀಟ್ ಮಾಡಿ ಅಟ್ಲೀಸ್ಟ್ ಮಲಗ್ತೀನಿ ಇವಾಗ. But no excuse, no excuse. ಓದೋ ಮಧ್ಯದಲ್ಲಿ ನಾನು ನಿದ್ದೆ ಹೋಗದೆ ಇದ್ರೆ ಸಾಕು, ಅಟ್ಲೀಸ್ಟ್ ಅದೊಂದು ಹಾಫ್ ವಿಡಿಯೋ ಕಂಪ್ಲೀಟ್ ಮಾಡಿಬಿಡ್ತೀನಿ. ಬೇಗ ಬೇಗ ಆಗ್ಬಿಡುತ್ತೆ. ಒನ್ ಪಾಯಿಂಟ್ ಫೈವ್ ಸ್ಪೀಡಲ್ಲಿ ಓದ್ತಿರೋದು ನಾನು, ಅಂದರೆ ವಿಡಿಯೋ ಒನ್ ಪಾಯಿಂಟ್ ಫೈವ್ ಸ್ಪೀಡಲ್ಲಿ ಇಟ್ಕೊಂಡು ಓದ್ತಿದ್ದೀನಿ. ಓಕೆ, ಸ್ಟಾರ್ಟ್ ಮಾಡ್ತೀನಿ ಓದೋಕ್ಕೆ. ಅರ್ಧ ವಿಡಿಯೋ ಮುಗಿಸಿ ಇವಾಗ ಕಣ್ಣು ಕಣ್ಣು ತೆಗಿಯೋಕ್ಕಾಗ್ತಿಲ್ಲ, ಹಂಗಾಗ್ತದೆ. ನಿದ್ದೆ ಅಂತೂ ಸಿಕ್ಕಾಪಟ್ಟೆ ಬರ್ತಿದೆ. ದಿನ ಕೊನೆಯ ಹಂತಕ್ಕೆ ಬಂದಿದೆ, ಹಾಗೆ ನನ್ನ ವಿಡಿಯೋ ಕೂಡ ಕೊನೆಯ ಹಂತಕ್ಕೆ ಬಂದಿದೆ. ಆ್ಯಂಡ್ ನನ್ನ ವಿಡಿಯೋ ಕೊನೆಯ ಹಂತ ಅಂದರೆ ಕಮೆಂಟ್ ಸೆಕ್ಷನಿಂದ ಒಂದು ಕಮೆಂಟ್ನ ಸೆಲೆಕ್ಟ್ ಮಾಡಿ ನಿಮ್ಮೆಲ್ಲರಿಗೂ ಓದೋದನ್ನ ಮತ್ತೆ ನನ್ನ ಅಭಿಪ್ರಾಯ ಹೇಳೋದನ್ನ. ಸೊ ಇವತ್ತು ಯಾವ ಕಮೆಂಟ್ ಸೆಲೆಕ್ಟ್ ಮಾಡಿದ್ದೀನಿ ಅಂದರೆ Achu three zero five four ಅನ್ನೋರು. First of all Achu three zero five four ಅವ್ರಿಗೆ thank you so much ನಿಮ್ಮ ಸಪೋರ್ಟ್ಗೆ. ಆ್ಯಂಡ್ ನೀವು ಹೇಗಿದ್ದೀರಾ, ನೀವು ಚೆನ್ನಾಗಿದ್ದೀರಾ ಅಂತ ನಾನು
ಆಶಿಸ್ತೀನಿ. ಆ್ಯಂಡ್ ನೀವು ಮಾಡಿರೋ ಕಮೆಂಟ್ ಬಂದು, ತುಂಬ ಖುಷಿಯಾಗುತ್ತೆ ನಿಮ್ಮ ವಿಡಿಯೋ ನೋಡಿ. ಕೇವಲ ಪ್ರವಾಸಿ ತಾಣ ಅಲ್ಲದೆ ಅಲ್ಲಿನ ಜನಜೀವನ ಕೂಡ ನೀವು ಅನುಭವಿಸಿ ನಮಗೆ ತೋರಿಸೋದು, ಹಾಗೆ ಅಲ್ಲಿನ ವ್ಯವಸ್ಥೆ ಇದೆಲ್ಲದರ ಬಗ್ಗೆ ಆದಷ್ಟು ಈ ವಿಡಿಯೋದಲ್ಲಿ ನಮಗೆ ತಿಳಿಸುತ್ತೀರಿ. ನಿಮ್ಮ ಪ್ರಯತ್ನ, ನಿಮ್ಮ ಶ್ರಮ, ನಿಮ್ಮ ಕೆಲಸಗಳೇ ನಿಮಗೆ ಯಶಸ್ಸು. ನೀವು ತುಂಬ ಜನರಿಗೆ ಸ್ಫೂರ್ತಿಯಾಗಿದ್ದೀರಿ. ಹೀಗೆ ನಡೆಯಲಿ ನಿಮ್ಮ ಪಯಣ. ಮುಕ್ಕೋಟಿ ತಾಯಿಯರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ಒಳ್ಳೆಯದಾಗಲಿ. ಸೊ ಅಚ್ಚು ಅವರೇ, thank you so much ನಿಮ್ಮ ಕಮೆಂಟ್ ಮಾಡಿ ನನಗೆ ನಿಮ್ಮ ಅಭಿಪ್ರಾಯನ ತಿಳಿಸಿದ್ದಕ್ಕೆ. ನೀವು ಮಾಡಿರೋ ಕಮೆಂಟಲ್ಲಿ ನನಗೆ ಇಷ್ಟವಾಗಿರೋ ಮೋಸ್ಟ್ ಫೇವ್ರೆಟ್ ಲೈನ್ ಅಂದರೆ, ನಿಮ್ಮ ಪ್ರಯತ್ನ, ನಿಮ್ಮ ಶ್ರಮ, ನಿಮ್ಮ ಕೆಲಸಗಳೇ ನಿಮಗೆ ಯಶಸ್ಸು. ನೀವು ತುಂಬ ಜನರಿಗೆ ಸ್ಫೂರ್ತಿಯಾಗಿದ್ದೀರಿ. ಸೊ ನನಗೆ ತುಂಬ ತುಂಬ ಇಷ್ಟ ಆಯಿತು ಅಚ್ಚು ಅವರೇ. ಆ್ಯಂಡ್ ನೀವು ಹೇಳಿದ್ದು ನಿಜನೇ. ಪ್ರಯತ್ನ, ಶ್ರಮ ಮತ್ತು ನಾವು ಮಾಡೋ ಕೆಲಸಗಳೇ ನಮಗೆ ಯಶಸ್ಸನ್ನ ಮುಟ್ಸೋದು ಅಂತ ನೀವು ಎಷ್ಟು ಚೆನ್ನಾಗಿ ಕಮೆಂಟ್ ಮುಖಾಂತರ ನಮಗೆ ತಿಳಿಸಿದ್ದೀರಾ. So thank you so much. ನಿಮಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಕಮೆಂಟ್ ಸೆಕ್ಷನ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಟೈಮ್ ಇವಾಗ ಮೂರು ಗಂಟೆ ಆಗ್ತಾ ಇದೆ. ಹೇಗಿದ್ರು ನಾಳೆ ಹಾಸ್ಪಿಟ್ಲ್ ಇಲ್ಲ, ಸೊ ಬೆಳಿಗ್ಗೆ ಲೇಟ್ ಆಗಿದ್ರು ಪರವಾಗಿಲ್ಲ. ನಿಮಗೆ ನನ್ನ ಕಂಟೆಂಟ್ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ಗೆ Subscribe ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಿಮ್ಗೆ ಏನೇ ಅನಿಸಿಕೆ ಇದ್ರು, ನಿಮ್ಗೆ ಏನೇ ಅಭಿಪ್ರಾಯ ಇದ್ರು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಎಲ್ಲರ ಕಮೆಂಟ್ಗೂ ರಿಪ್ಲೈ ಮಾಡ್ತೀನಿ ಆ್ಯಂಡ್ ನಾನು ಎಲ್ಲ ಕಮೆಂಟ್ನೂ ಓದ್ತೀನಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋ ನಿಮಗೇನಾಗಿರಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ಅದು ಕೂಡ ತಿಳಿಸಿ. ನಾನು ಆದಷ್ಟು ಆ ಟಾಪಿಕ್ನ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ವಿಡಿಯೋ ಇಲ್ಲಿಗೆ ಮುಗೀತು. ಮತ್ತಿನ್ನೊಂದು ವಿಡಿಯೋ ಸಿಗೋಣ. ಓಕೆ, ಬಾಯ್ ಬಾಯ್, ಜೈ ಜಿಯನ್.